Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ನಾವು ನೇಪಾಳದಲ್ಲಿ ನಡೀತಾ ಇರುವಂತಹ ದಂಗೆಯ ವಿಷಯವನ್ನು ಕುರಿತು ಒಂದಷ್ಟು ಮಾತಾಡೋಣ. ನೇಪಾಳ ನಮ್ಮ ಭಾರತ ಮತ್ತು ಚೀನಾದ ನಡುವಿರುವಂತಹ ಸಣ್ಣ ದೇಶ. ನೇಪಾಳದಲ್ಲಿ ಪ್ರವಾಸೋದ್ಯಮವೇ ಪ್ರಮುಖವಾದಂತಹ ಒಂದು ಪ್ರೊಫೆಷನಲಿ ಅದಕ್ಕಿರುವಂತಹ ಆದಾಯ. ಅಲ್ಲಿ ಸುತ್ತಲೂ ಕೂಡ ಪರ್ವತಗಳ ಶ್ರೇಣಿ, ಹಿಮಾಲಯದ ತಪ್ಪಲಿನ ಆ ಪ್ರದೇಶದಲ್ಲಿ ಆ ಒಂದು Hindu ಸಂಸ್ಕೃತಿಯ ಒಂದು ಉತ್ತಮವಾದಂತಹ ಪರಿಸರದಲ್ಲಿರುವಂಥದ್ದು ನೇಪಾಳ ದೇಶ. ನೇಪಾಳದ ಆ ಒಂದು ದೇಶದಲ್ಲಿ ಇವತ್ತು ದಂಗೆಗೆ ಕಾರಣವಾಗಿರುವಂಥದ್ದು ಪ್ರಮುಖವಾದ ವಿಚಾರ ಏನು ಅಂತಂದ್ರೆ, ಅಲ್ಲಿನ ರಾಜಕಾರಣಿಗಳು ಆ ದೇಶದ ಸವಲತ್ತು, ಜನಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ನಿರ್ಲಕ್ಷಿಸಿ, ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ತಪ್ಪಿಸಿ ತಾವು, ತಮ್ಮ ಕುಟುಂಬ, ತಮ್ಮ ರಾಜಕಾರಣವನ್ನ, ಪ್ರಭುತ್ವವನ್ನ ಮಾಡ್ಕೊಂಡು ಬಂದದ್ದೇ ದೊಡ್ಡ ವಿಚಾರ ಆಯಿತು. ಈ ವಿಷಯ ಇವತ್ತಿಂದಲ್ಲ, ಬಹಳಷ್ಟು ದಿನಗಳಿಂದಲೂ ಕೂಡ ಇದು ಚರ್ಚೆ ಆಗ್ತಾ ಇತ್ತು. ಈ ಚರ್ಚೆ ಆದ ವಿಷಯಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಈ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ರು. ಎಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಜನ ಜಾಸ್ತಿ ಪ್ರಭಾವಿತರಾಗಿ ನೋಡ್ತಾ ಇದ್ರು, ಸರ್ಕಾರ ಇಲ್ಲ ಇದನ್ನ ಹೆಂಗಾದ್ರೂ ಮಾಡಿ ಈ ಒಂದು ಸೋಷಿಯಲ್ ಮೀಡಿಯಾಗಳಿಗೆ ಮೂಗ್ದಾರ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಒಂದು ಇಪ್ಪತ್ತಾರು ಸೋಷಿಯಲ್ ಮೀಡಿಯಾಗಳಿಗೆ ಒಂದು ನೋಟಿಸ್ ಅನ್ನ ಕೊಡ್ತು, ನೀವೆಲ್ಲ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕು, ಸರ್ಕಾರದ ಅಡಿಯಲ್ಲಿ ನೀವೆಲ್ಲ ಏನ್ ಸುದ್ದಿಯನ್ನು ಪ್ರಕಟ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಅದನ್ನ ಅತಂತ್ರ ಮಾಡೋದಕ್ಕೆ, ಸ್ವತಂತ್ರವಾಗಿರುವಂತಹ ಪತ್ರಿಕೋದ್ಯಮ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕೆಳಗಿರುವಂತಹ ಸೋಷಿಯಲ್ ಮೀಡಿಯಾಗಳನ್ನ ಹೇಗಾದ್ರೂ ಸರ್ಕಾರ ತಾನು ತನ್ನ ಅಂಕುಶ ಹಾಕಿಟ್ಕೊಳ್ಬೇಕು ಅಂತ ಪ್ರಯತ್ನವನ್ನ ಪಡ್ತು. ಆದ್ರೆ ಜನರು ತಮ್ಮ ತಮಗಿದ್ದಂತಹ ಸ್ವತಂತ್ರವನ್ನ ಕಿತ್ಕೊಂಡಂತಹ ಸರ್ಕಾರವನ್ನ, ಸರ್ಕಾರದ ಈ ಕ್ರಮವನ್ನ ಪ್ರತಿಭಟಿಸಿ ಬೀದಿಗಿಳಿದ್ರು. ಎಂತಾದಾಯ್ತು ಅಂತಂದ್ರೆ ಲಕ್ಷಾಂತರ ಜನ ಲಕ್ಷಾಂತರ ಜನ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಎಂಥ ಪ್ರತಿಭಟನೆ ಅಂದ್ರೆ ಈವರೆಗೆ ನೇಪಾಳ ಕಂಡರಿಯದಂತಹ ಒಂದು ಭೀಕರ ಪ್ರತಿಭಟನೆ. ಅಲ್ಲಿ ಕಲ್ಲು ತೂರಾಟ, ಒಂದು ರಕ್ತಗಳು, ದೌರ್ಜನ್ಯಗಳು, ಹಿಂಸೆಗಳು ಏನೆಲ್ಲ ಇದಾವೆಲ್ಲ ಅವೆಲ್ಲವೂ ಆವರಿಸಿದಂತಹ ಆ ಒಂದು ಪ್ರತಿಭಟನೆ. ಬಹಳ ಸಣ್ಣ ವಯಸ್ಸಿನ ಅದನ್ನ ಒಂದು ಆ ಜನರೇಷನ್ ಏ ಒಂದು ಸಣ್ಣ ಇಪ್ಪತ್ತು ಇಪ್ಪತ್ತೈದರ ವರ್ಷದ ಇವತ್ತು ಸೋಷಿಯಲ್ ಮೀಡಿಯಾಗಳನ್ನ ಯಾವಾಗ ನಿಯಂತ್ರಣ ಮಾಡ್ತೋ, ನಿರ್ಬಂಧ ಇರ್ತೋ ಸರ್ಕಾರ, ಅದರ ವಿರುದ್ಧವಾಗಿ ಪ್ರತಿಭಟನೆಗಿಳಿದಂತಹ ಒಂದು ಜೆನ್ಜಿ ಜನರೇಷನ್ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇತ್ತೀಚಿನ ಈ ಒಂದು ಪೀಳಿಗೆಯ ಯುವ ಜನತೆ ಸಿಡಿದೆದ್ದು ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ಅವರ ದಂಗೆಯ ಪ್ರತಿಕೂಲ ಹೇಗಿತ್ತು ಅಂತಂದ್ರೆ ಸರ್ಕಾರವನ್ನ, ಸರ್ಕಾರದ ಎಲ್ಲ ಸರ್ಕಾರಿ ಕಚೇರಿಗಳು ಎಲ್ಲವೂ ಕಾರು, ಪೊಲೀಸರು, ಪೊಲೀಸರ ಬಂದೂಕುಗಳು, ಅಸ್ತವ್ಯಸ್ತ, ನಾಶ, ಸರ್ವನಾಶ.
ಇವತ್ತು ಆ ಒಂದು ಆ ಒಂದು ನಿರ್ಬಂಧವನ್ನ ಸರ್ಕಾರ ವಾಪಸ್ ತಗೊಂಡು ಇವನ್ನ ಈ ನಿಯಂತ್ರಣ ಮಾಡೋಕೆ ಕರ್ಫ್ಯೂವನ್ನು ಹೇರಿದ್ರೆ ಆ ಕರ್ಫ್ಯೂಗೆ ಈಗಾಗಲೇ ಇಪ್ಪತ್ತು ಜನಕ್ಕೂ ಮೇಲ್ಪಟ್ಟು ಸತ್ತೋಗಿದ್ದಾರೆ. ಹಾಗೇನೆ ನಾನೂರಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿದ್ದಾರೆ. ಇಷ್ಟು ಪರಿಸ್ಥಿತಿ ಇದ್ರೂ ಕೂಡ ಕ್ಯಾರೆ ಮಾಡದಿರೋದು, ಕರ್ಫ್ಯೂಗೆ ಕ್ಯಾರೆ ಮಾಡದಿರುವಂತ ಈ ಜನ ಎಲ್ಲ ರಾಜಕಾರಣಿಗಳ ಮನೆಗೆ ನುಗ್ಗಿದ್ದಾರೆ. ನಮ್ಮ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆದು ನೀವು ನಿಮ್ಮ ಸ್ವಂತ ಕುಟುಂಬಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೀರಿ, ನೀವು ಸರ್ವನಾಶ ಆಗ್ಬೇಕು ಅನ್ನೋ ಉದ್ದೇಶದಿಂದ ನುಗ್ಗಿ ಬೆಂಕಿ ಹಚ್ಚಿದ್ದಾರೆ. ಬಹಳಷ್ಟು ಕಡೆ ಹಿಂಸೆ. ಇವನ್ನ ನೋಡ್ತಾ ಇದ್ರೆ ಬಹಳಷ್ಟು ಬೇಸರ ಆಗುತ್ತೆ. ಯಾರು ವಯಸ್ಸಾದವರು, ಹಿರಿಯರು, ಹೆಂಗಸರು, ಮಕ್ಕಳು ಯಾವುದನ್ನೂ ಲೆಕ್ಕಿಸದೇ ಇರುವಂತಹ ಆ ಒಂದು ಹಿಂಸೆಯನ್ನ ನೋಡ್ಲಿಕ್ಕಾಗೋದಿಲ್ಲ. ಈ ಹಿಂಸೆಯ ಒಂದು ವಿಚಾರ ಏನು ಅಂತಂದ್ರೆ, ಇವತ್ತು ಒಂದು ದೇಶವನ್ನು ಕಟ್ಟಬೇಕಾದ್ರೆ ಬಹಳಷ್ಟು ಶ್ರಮ ಪಡಬೇಕಾಗುತ್ತೆ, ಬಹಳಷ್ಟು ತ್ಯಾಗಗಳಿರ್ಬೇಕಾಗುತ್ತೆ, ಜನರ ತೆರಿಗೆಯ ಹಣದಿಂದ ಆ ಒಂದು ವ್ಯವಸ್ಥೆಯನ್ನು ಕಟ್ಟಬೇಕಾಗುತ್ತೆ. ಇವತ್ತು ನೇಪಾಳದಲ್ಲಾಗಿರುವಂತಹ ನಷ್ಟ ಕಷ್ಟವನ್ನ ನಾವು ನೋಡೋದಾದ್ರೆ ಬಹುಶಃ ವರ್ಷಾನುಗಟ್ಲೆ ವರ್ಷಾನುಗಟ್ಲೆ ಶ್ರಮ ಪಡಬೇಕು ಆ ಸರ್ಕಾರ ಆ ವ್ಯವಸ್ಥೆಯನ್ನು ವಾಪಸ್ ಪಡೆಯೋದಕ್ಕೆ. ಜನ ಹುಚ್ಚೆದ್ದೋಗ್ಬಿಟ್ಟಿದ್ದಾರೆ. ಇದು ಈ ದೇಶಕ್ಕೆ ಮಾತ್ರ ಅಲ್ಲ, ಇದು ಇದೊಂದು ದಿಕ್ಸೂಚಿ. ಭಾರತದಲ್ಲಂತೂ ಬಿಡಿ, ಭಾರತದಲ್ಲಿ ಆ ಪರಿಸ್ಥಿತಿ ತಲೆ ದೋರೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಸೈನ್ಯ ಪ್ರಬಲವಾಗಿದೆ, ನಮ್ಮ ಆಲೋಚನೆಗಳು ದೀರ್ಘವಾಗಿದೆ, ನಮ್ಮ ಇವತ್ತಿನ ರಾಜಕೀಯ ಪರಿಸ್ಥಿತಿಯೂ ಕೂಡ ವಿಭಿನ್ನವಾಗಿದೆ, ಯಾವುದಕ್ಕೂ ಆ ರೀತಿ ಯೋಚನೆ ಮಾಡೋದಿಲ್ಲ. ಮತ್ತೆ ಇಲ್ಲಿ ನಿರಂಕುಶ ಒಂದು ಪ್ರಭುತ್ವ ಇಲ್ಲ, ಸರ್ವಾಧಿಕಾರತನ ಖಂಡಿತ ಇಲ್ಲ, ಇಲ್ಲಿ ಪ್ರಜಾಪ್ರಭುತ್ವ ಇದೆ. ಹಾಗಾಗಿ ಭಾರತವನ್ನ ಆ ಒಂದು ಕಲ್ಪನೆ ಕೂಡ ಮಾಡೋಕ್ಕಾಗೋದಿಲ್ಲ. ಆದರೆ ಈ ಹುಚ್ಚೆದ್ದ ಜನ ಆ ದೇಶವನ್ನ ಸರ್ವನಾಶ ಮಾಡಿದಾಗೆ ಬೇರೆಯವ್ರ ಮಾದರಿ ಆಗೋದ್ರೆ, ಇದೇ ರೀತಿ ದಂಗೆ ಶ್ರೀಲಂಕಾದಲ್ಲಾಗಿತ್ತು. ಅವರ ಅಧ್ಯಕ್ಷರ ಮನೆಗೆ ನುಗ್ಗಿ ಅವರ ಅವರು ಅವರು ಬಳಸ್ತಾ ಇದ್ದಂತಹ ಶಾಂಪು, ಸೋಪು, ಸೆಂಟು, ಆ ಒಂದು ಸೀಟು ಎಲ್ಲವನ್ನ ಕತ್ಕೊಂಡ್ಬಂದು, ಎಲ್ಲವನ್ನ ಎತ್ಕೊಂಡು ಬಂದು ಬೀದಿಗೆ ಹಾಕೊಂಡು ಆ ಹುಚ್ಚಾಟ ಆಡ್ತಾ ಇದ್ರು. ಅದೇ ರೀತಿ ಪ್ರಕರಣವನ್ನ ನಾವು ನೇಪಾಳದ ದಂಗೆಯಲ್ಲಿ ನೋಡ್ತಾ ಇದ್ದೀವಿ. ಕೇವಲ ಪ್ರವಾಸೋದ್ಯಮ, ಅಲ್ಲಿ ಸಿಗುವಂತಹ ಒಂದು ಸೌಂದರ್ಯವನ್ನ ಸವಿಯೋದಿಕ್ಕೆ ಭಾರತ ದೇಶದಿಂದ ಅಲ್ಲ, ಇಡೀ ವಿಶ್ವದಿಂದ ಅಲ್ಲಿ ಹೋಗ್ತಾರೆ. ನಾವು ಅಲ್ಲಿ ಹೋದ್ರೆ ನಾವು ಕೊಡುವಂತಹ ತೆರಿಗೆಯ ದುಡ್ಡು, ನಾವು ಅವರು ಕೊಡುವಂತಹ ದುಡ್ಡಿನಿಂದ ಆ ದೇಶವನ್ನ ಕಾಪಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಇದೆ. ಅಲ್ಲಿ ಏನು ಮೈನಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅದು ಪರ್ವತ ಶ್ರೇಣಿ ಇದೆ. ಇವತ್ತು ಮೌಂಟ್ ಎವರೆಸ್ಟ್, ಕಾಂಚನಜುಂಗ ಇಂಥ ಪರ್ವತ ಶ್ರೇಣಿಗಳಿರುವಂತಹ ಪ್ರದೇಶ. ಇಂಥ ಪ್ರದೇಶದಲ್ಲಿ ಇವತ್ತು ಇಷ್ಟು ದೊಡ್ಡ ದಂಗೆ ಆಗ್ತಾ ಇದೆ. ಇದರಿಂದ ಇದನ್ನ ನಾವು ನೋಡ್ತಾ ಇದ್ರೆ ಇಲ್ಲಿ ಎರಡು ವಿಷಯಗಳು ಚೆನ್ನಾಗಿ ಅರ್ಥ ಆಗುತ್ತೆ. ಒಂದು, ರಾಜಕಾರಣಿಗಳಿಗೆ ಒಂದು ಸರ್ಕಾರಕ್ಕೆ ಸರಿಯಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗೇನೆ ಸರ್ಕಾರ ಮತ್ತು ಆ ವ್ಯವಸ್ಥೆಯನ್ನು ಕಟ್ಟೋದಕ್ಕೆ ಎಷ್ಟು ಕಷ್ಟಪಡಬೇಕು.
ಇದನ್ನು ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ಕಳಚಿ ಹೋದ್ರೆ ಏನೆಲ್ಲ ಆಗ್ಬೋದು ನೋಡಿ. ಅವರು ಮಾಡಿದ್ದೇನು, ಸರ್ವಾಧಿಕಾರಿ ವಿರುದ್ಧ ಒಂದು ಮಾವೋವಾದದ ವಿರುದ್ಧವಾಗಿ ಅಲ್ಲಿ ದಂಗೆ ಎದ್ರು. ಕಡೆಗಲ್ಲಾಗಿದ್ದೇನು, ಹುಚ್ಚಾಟ, ಹುಚ್ಚಾಟವೇ ಅಲ್ಲಿ ನಡೀತಾ ಇದ್ದಿದ್ದು. ಬಟ್ ಈಗ ಅಲ್ಲಿ ಹೊಸ ದೊರೆ ಆಗಮನ ಆಗಿರ್ಬೋದು, ಒಂದು ರಾಜತ್ವದ. ಮತ್ತೆ ಇವತ್ತು ಅವರು ಎದುರಿಗಿರುವಂಥ ಪ್ರಶ್ನೆಗಳಾದ್ರೆ ಏನು? ಒಂದು ಪ್ರಜಾಪ್ರಭುತ್ವ ಸರ್ಕಾರ ಬರುತ್ತಾ, ಇಲ್ಲಾಂದ್ರೆ ರಾಜತ್ವದ ಒಂದು ರಾಜ ಕುಟುಂಬದ ಪ್ರಾಬಲ್ಯಕ್ಕೆ ಮತ್ತೆ ಅವರು ಆ ರಾಷ್ಟ್ರ ಹೋಗುತ್ತಾ ಅಂತ. ಯಾವುದೇ ಹೋದ್ರೂ ಕೂಡ ಇವತ್ತು ನೇಪಾಳವನ್ನ ಸದೃಢವಾಗಿ ಸರಿಯಾಗಿ ಕಟ್ಟಬೇಕು ಅಂತಂದ್ರೆ ಬಹಳಷ್ಟು ಸಮಯ ಹಿಡಿಯುತ್ತೆ. ನಿಜವಾಗೂ ಬೇಜಾರಾಗತ್ತಂತೆ. ಯಾಕೆ ಅಂತಂದ್ರೆ ಬಹಳಷ್ಟು ನೇಪಾಳಿಗರು ಭಾರತದಲ್ಲಿ ಉದ್ಯೋಗದಲ್ಲಿದ್ದಾರೆ. ಭಾರತ ಮತ್ತು ನೇಪಾಳ ಸೀತೆಯ ತವರೂರು. ಸೊ ನಮಗೆ ಅವರಿಗೆ ಬಹಳ ಸಂಬಂಧಗಳಿದೆ. ಧಾರ್ಮಿಕ ಶ್ರದ್ಧಾ ಕೇಂದ್ರ ಸಹ ಅಲ್ಲಿದೆ. ಅಲ್ಲಿನ ಗಂಡಿಕೆ ಕೇಂದ್ರದಲ್ಲಿ ನಮಗೆ ಇವತ್ತು ಕೂಡ ಅಲ್ಲಿಂದ ನಾವು ಪವಿತ್ರವಾದಂತಹ ಸಾಲಿಗ್ರಾಮಗಳನ್ನು ಹೋಗಿ ನಾವು ತರ್ತೀವಿ. ಇವೆಲ್ಲ ಒಂದು ಒಡನಾಟ, ಸೌಹಾರ್ದ ಸಂಬಂಧ ಇದೆ. ಆದರೆ ಅಲ್ಲಿನ ರಾಜಕೀಯ ವ್ಯವಸ್ಥೆ ಆಗಿಂದಾಗಲೇ ವಾಲ್ತಾ ಇರುತ್ತೆ. ಒಂದ್ಸರಿ ಚೈನಾ ಜೊತೆ ಚ ಚೆನ್ನಾಗಿರ್ತಾರೆ, ಒಂದ್ಸರಿ ಭಾರತದ ಜೊತೆ ಚೆನ್ನಾಗಿರ್ತಾರೆ. ರಾಜಕೀಯ ಪರಿಸ್ಥಿತಿ ಬದಲಾದಂಗೆಲ್ಲ ಆ ಸರ್ಕಾರದ ದೃಷ್ಟಿಕೋನಗಳು ಕೂಡ ಬದಲಾಗ್ತವೆ. ಒಟ್ಟಾರೆ ಭಾರತ ಈ ನಿಟ್ಟಿನಲ್ಲಿ ಭಾರತ ಕೂಡ ನೆರೆ ರಾಷ್ಟ್ರವಾದ ನೇಪಾಳಕ್ಕೆ ಸಹಾಯ ಮಾಡುತ್ತೆ ಅಂತ ಭಾವಿಸೋಣ. ಈ ಒಂದು ನೇಪಾಳದ ದಂಗೆಯಲ್ಲಿ ಅಲ್ಲಿನ ಜನ ಶಾಂತಿ ಸುವ್ಯವಸ್ಥೆ ಮತ್ತೆ ಮರುಸ್ಥಾಪನೆ ಆಗಲಿ, ಈ ಎಲ್ಲ ಉಚ್ಚಾಟಗಳು ತೆಗೆದಾಕಿ ಈ ಒಂದು ಹೊಸ ಜನರೇಷನ್ ಸಹ ಸರಿಯಾದ ಬುದ್ಧಿ ಕಲೀಲಿ. ಈಗಾಗಲೇ ಸರಿಯಾದ ಪಾಠವಂತೂ ಸರ್ಕಾರಕ್ಕೆ ಸಿಕ್ಕಿದೆ. ಮುಂಬರುವ ಸರ್ಕಾರಗಳು ಪ್ರಜಾಪ್ರಭುತ್ವದ ಅಡಿಯಲ್ಲಿ ತಮ್ಮ ಆಡಳಿತವನ್ನು ನಡೆಸಲಿ ಅಂತ ಹೇಳಿ ಅವ್ರಿಗೆ ಆಲ್ the best ಹೇಳೋಣ. ಓಕೆ, ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.